Hello everyone, ನಮಸ್ತೆ. Welcome to my S R family vlog. So ಎಲ್ರಿಗೂ ಕೂಡ ಈ ಒಂದು ವ್ಲಾಗ್ಗೆ ಸ್ವಾಗತ and welcome. So yes, first of all ಈ ಒಂದು ಹೊಸ ಚಾನಲ್ ಬಗ್ಗೆ ಹೇಳಬೇಕಪ್ಪ ಅಂತಂದರೆ, ಯಾಕೆ ಈ ಚಾನಲ್ ಕ್ರಿಯೇಟ್ ಮಾಡಿದ್ದು, ಸೊ ಫಸ್ಟ್ ಅದನ್ನು ನಾನು ಆ ಥಿಂಗ್ ಕ್ಲಿಯರ್ ಮಾಡ್ತೀನಿ, then ನಿಮ್ಮ ಪ್ರಶ್ನೆಗಳಿಗೆ ಉತ್ತರ. ಸೊ ಯಾಕೆ ಅಂತಂದರೆ already we have education channel ಅಲ್ವಾ, ಎಸ್ ಆರ್ ಎಜುಕೇಷನ್ ಅಂತ. ಬಟ್ ಆ ಚಾನಲ್ ಮೇಲೆ ನಿಮ್ಮ ಎಲ್ಲ ಕ್ವ್ಯಾರೀಸ್ಗಳಿಗೂ ಕೂಡ ಆ್ಯಂಡ್ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಲ್ಲ ನನಗೆ, because ಅದು ಎಜುಕೇಷನಲ್ ಚಾನಲ್ ಇರೋದ್ರಿಂದ ಆಲ್ಮೋಸ್ಟ್ ವಿದ್ಯಾರ್ಥಿಗಳು ಅಲ್ಲಿ ಓದೋಕೆ ಅಂತಾನೆ ಬರ್ತಾರೆ. ಸೊ ಕೆಲವೊಬ್ಬರಿಗೆ ಅದು ಡಿಸ್ಟರ್ಬೆನ್ಸ್ ಅನಿಸುತ್ತೆ ಮಿಡಲಲ್ಲಿ ಮಾತಾಡೋದು. ಸೊ ಅದಕ್ಕೋಸ್ಕರ ನಾನು ಈ ಚಾನಲ್ ಕ್ರಿಯೇಟ್ ಮಾಡಿದ್ದು. ಸೊ ಅವಾಗವಾಗ ನಾನು ಇದರಲ್ಲಿ ಕ್ಯೂ ಎನ್ ಎ ಅನ್ನು ಕಂಡಕ್ಟ್ ಮಾಡಿಕೊಂಡು ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರಗಳನ್ನು ಕೊಡ್ಬೋದು ಅಲ್ವಾ, ಅದಕ್ಕೋಸ್ಕರ ನಾನು ಈ ಚಾನಲ್ನ ಕ್ರಿಯೇಟ್ ಮಾಡಿದ್ದು. ಇದಿಷ್ಟು ಕೂಡ ಈ ಚಾನಲ್ ಕ್ರಿಯೇಟ್ ಮಾಡೋದರ behind the reason. So okay, ಇವಾಗ ನಾವು ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. Okay, last S R education channel ಮೇಲೆ ನಾನು ನಿಮಗೆ ಒಂದು ಕಮ್ಯುನಿಟಿ ಪೋಸ್ಟ್ ಕ್ರಿಯೇಟ್ ಮಾಡಿದ್ದೆ. ನನಗೆ ಕೇಳಬೇಕಾದ ಯಾವುದಾದ್ರೂ ಪ್ರಶ್ನೆಗಳು ನಿಮಗೆ ಇತ್ತಂದರೆ ಪ್ಲೀಸ್ ಅದರ ಮೇಲೆ ಕೇಳಬಹುದು ನೀವು ಅಂತ. ಸೊ ನೀವೆಲ್ಲರೂ ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಒಂದು most requested and common question ಒಂದಿತ್ತು, ನಿಮ್ಮ ಡೈಲಿ ರೂಟೀನ್ ಹೇಳಿ ಆ್ಯಂಡ್ ಮನೆ, ಫ್ಯಾಮ್ಲಿ, ಕ್ಲಾಸಸ್ಸು ಅದೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಅದನ್ನೊಂದು ಕೇಳಿದ್ದಾರೆ. ಸೊ ಅದು ಕಾಮನ್ ಕ್ವಶನು, ಭಾಳಷ್ಟು ಜನ ಅದನ್ನೇ ಕೇಳಿದ್ದಾರೆ. ಯಾಕಂದರೆ ನನ್ನ ಕ್ಲಾಸಸ್ಸನ್ನು ಏಯ್ಟಿ ಪರ್ಸೆಂಟೇಜ್ ಲೇಡೀಸೇ ನೋಡೋದ್ರಿಂದ ಅದೊಂದು ಕಾಮನ್ ಕ್ವಶನ್ ಇತ್ತದು. ಸೊ ಎಸ್, ನಾನು ಫಸ್ಟ್ ಆ ಪ್ರಶ್ನೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಕೆಲವೊಬ್ಬರು ನಿಮ್ಮ ಬಗ್ಗೆ ಕಿರು ಪರಿಚಯ ಮಾಡ್ಕೊಳ್ಳಿ ಅಂತ ಕೇಳಿದ್ದಾರೆ. ಸೊ ನಾನು ಫಸ್ಟು ಕಿರು ಪರಿಚಯ ಮಾಡ್ಕೋತೀನಿ. ಇದು ಫಸ್ಟು ನಂದು ಅಫಿಷಿಯಲ್ ನಾನು ಪರಿಚಯ ಮಾಡ್ಕೋತಾ ಇರೋದು. ಅದರ್ವೈಸ್ ನಾನು ಯಾವತ್ತೂ ನನ್ನ ಬಗ್ಗೆ ಪರಿಚಯ ನಿಮಗೆ ಮಾಡ್ಕೊಂಡೇ ಇಲ್ಲ. ಓಕೆ, ಸೊ ನನ್ನ ಹೆಸರು ಸುನೀತಾ ಅಂತ. ಹುಟ್ಟಿ ಬೆಳೆದಿದ್ದು ಎಲ್ಲ ವಿಜಯಪುರ ಡಿಸ್ಟಿಕ್ಕು. Then ನನ್ನ ಮ್ಯಾರೇಜ್ ಆಯಿತು ಯಾದಗಿರಿ ಡಿಸ್ಟಿಕಲ್ಲಿ, ಹಾಗಾಗಿ ಎರಡೂ ಡಿಸ್ಟಿಕ್ಗೆ ನಾನು ರಿಲೇಟೆಡ್ ಇದ್ದೀನಿ. ಓಕೆ, ಫ್ಯಾಮ್ಲಿ ಬಂದುಬಿಟ್ಟು ಎಸ್, ನನ್ನ husband army person. Two year before ಅವರಿಗೆ ಬೆಂಗಳೂರಲ್ಲಿ ಪೋಸ್ಟಿಂಗ್ ಆಗಿದೆ. And I have two children. So ಇಬ್ಬರು ಕೂಡ ಬಾಯ್ಸ್ ಇದ್ದಾರೆ. ಎಸ್, ಇದಿಷ್ಟು ಕೂಡ ನನ್ನ ಫ್ಯಾಮ್ಲಿ ಬಗ್ಗೆ ಆಯಿತು ಮ್ಯಾಟ್ರು. ಆ್ಯಂಡ್ ಇವಾಗ ನನ್ನ ಕ್ವಾಲಿಫಿಕೇಷನ್ ಬಗ್ಗೆ ಹೇಳಬೇಕಪ್ಪ ಅಂತಂದರೆ, ಕೆಲವೊಬ್ಬರು ಕ್ವಾಲಿಫಿಕೇಷನ್ ಕೂಡ ಕೇಳಿದ್ದಾರೆ. ಸೊ ಕ್ವಾಲಿಫಿಕೇಷನ್ ನೋಡಿ, ಟು ತೌಸಂಡ್ ಥರ್ಟೀನ್ ಆ್ಯಂಡ್ ಫೋರ್ಟೀನಲ್ಲಿ ನಾನು ಡಿ ಎಡ್ ಕಂಪ್ಲೀಟ್ ಆಯಿತು, ಆಮೇಲೆ ಡಿಗ್ರಿ, then ನಾನು ಬಿ ಎಡ್ ಮಾಡಿದೆ. ಸೊ ಬಿ ಎಡ್ ನಾನು ರೆಗ್ಯುಲರ್ ಸ್ಟೂಡೆಂಟ್ ಅಲ್ಲ, why because ಅವಾಗ ನಾನು ಪ್ರೈವೇಟ್ ಸ್ಕೂಲ್ಗೆ ಜಾಯ್ನ್ ಆಗಿದ್ದೆ. ಹಾಗಾಗಿ ಏನೆಲ್ಲ ಅಸೈನ್ಮೆಂಟ್ ಇರ್ತಿದ್ವು ಆ್ಯಂಡ್ ವರ್ಕ್ ಇರ್ತಿತ್ತು, ಅದೆಲ್ಲನೂ ಕೂಡ ನಾನು ಮಾಡಿ then ಪಾಠ ಮಾಡೋಕ್ಕೆ ಹೋಗ್ತಿದ್ದೆ, ಬಟ್ ರೆಗ್ಯುಲರ್ ಅಲ್ಲ. ಓಕೆ, ಸೊ ಇದು ನನ್ನ ಕ್ವಾಲಿಫಿಕೇಷನ್ನು. ಆ್ಯಂಡ್ ನಾನು ಈ ಟೀಚಿಂಗ್ ಫೀಲ್ಡಲ್ಲಿ ಎಷ್ಟು ವರ್ಷದಿಂದ ಇದ್ದೀನಿ ಅಂತಂದರೆ, ಫೋರ್ ಇಯರ್ ನಾನು ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡಿದ್ದೀನಿ, ಆಮೇಲೆ ಟೂ ಇಯರ್ ಅನ್ಅಕಾಡೆಮಿ ಜೊತೆ, ಆ್ಯಂಡ್ ಎಸ್ ಯೂಟ್ಯೂಬಲ್ಲಿ ಎರಡು ವರ್ಷ ಆಯಿತು. ಸೊ ಇದು ನನ್ನ ಒಂದು ಟೀಚಿಂಗ್ ಜರ್ನಿ. ಆ್ಯಂಡ್ ಇದರ ಮಿಡಲಲ್ಲಿ ಕೊರೋನಾ ಸಮಯದಲ್ಲಿ ನಾನು ಎರಡು ವರ್ಷ ಯು ಪಿ ಎಸ್ ಸಿದು ಕೂಡ ಪ್ರಿಪ್ರೇಷನ್ ಮಾಡಿದ್ದೀನಿ. Then ನನಗೆ ಅದರಲ್ಲಿ ಸಕ್ಸಸ್ ಸಿಗಲಿಲ್ಲ. Why because S, ನಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ ನಮ್ಮ ನಮ್ಮ ಸಾಮರ್ಥ್ಯಗಳು ಏನು ಅಂತ. ಸೊ ನಾನು ಟ್ರೈ ಮಾಡಿದೆ, ಬಟ್ ನನಗೆ ಆ ಹಂತಕ್ಕೆ ಅನ್ನಿಸ್ತಿಲ್ಲ. ಆ್ಯಂಡ್ ಫ್ಯಾಮ್ಲಿ, ಮಕ್ಕಳು ಜೊತೆ ಮ್ಯಾನೇಜ್ ಮಾಡಿಕೊಂಡು ಓದೋದು ನನಗೆ ತುಂಬಾ ಕಷ್ಟ ಆಯಿತು, because ಅದು prestigious exam U P S C. So ಅಷ್ಟೊಂದು ದೊಡ್ಡ ಪ್ರಯತ್ನಕ್ಕೆ ನಾನು ಕೈ ಹಾಕಿದ್ದೆ. ನಮ್ಮ ಲೈಫಿಂದು ಟೂ ಇಯರ್ ತ್ರೀ ಇಯರ್ಸ್ ಕೊಟ್ಟು ನಮಗೆ ಏನೂ ವಾಪಸ್ ಔಟ್ಪುಟ್ ಸಿಗ್ಲಿಕ್ಕಪ್ಪ ಅಂದರೆ ಅದು ತುಂಬ ಡಿಪ್ರೆಸ್ ಆಗ್ತೀವಿ ನಾವು, ಅಂತಾರಲ್ಲ ನಿರಾಶೆ ಆಗಿಬಿಡತ್ತೆ. ಓಕೆ, ನಾವು ಇಷ್ಟು ಸಮಯ ಯಾವುದೇ ಫ್ಯಾಮ್ಲಿ ಫಂಕ್ಷನ್ಸ್ ಎಲ್ಲವನ್ನು ಕ್ವಿಟ್ ಮಾಡಿ ಓನ್ಲಿ ಸ್ಟಡಿ ಸ್ಟಡಿ ಮಾಡಿರ್ತೀವಿ. Then ನಾವು ಅಂದ್ಕೊಂಡಿದ್ದು ಅದು ಆಗೋದಿಲ್ಲ ಅಥವಾ ನಮ್ಮ ಕೈಗೆ ನಿರಾಶೆ ಅನ್ನೋದೇ ಸಿಗತ್ತೆ ಅಂದಮೇಲೆ ಅದಕ್ಕೆ ಕೈ ಹಾಕೋದನ್ನು ಬಿಡಬೇಕು ಅಂತಲೇ ನನಗೆ ಅನ್ನಿಸ್ತು. ಆ್ಯಂಡ್ ಫ್ಯಾಮ್ಲಿಯಲ್ಲಿಂದನೂ ಕೂಡ ಅದೇ ವಿಚಾರ ಬಂತು. ಓಕೆ, ಎಸ್, ನನ್ನ ಹತ್ರ ಪೊಟೆನ್ಷಿಯಲ್ ಇದೆ, ನಾನು ಮಾಡ್ಬೋದು, ಬಟ್ ಆ ಸಿಚುವೇಶನ್ ನನಗೆ ಅದು ಇರಲಿಲ್ಲ. ಸೊ ಮಕ್ಕಳನ್ನೆಲ್ಲ ಬೇರೆ ಕಡೆ ಬಿಟ್ಟು ನಾನು ಕೋಚಿಂಗ್ ಸೇರ್ಕೋಬೇಕು ಅಂತಾನೂ ಇಲ್ಲ ಅಂದರೂ ಕೂಡ ನಾನು ಆನ್ಲೈನ್ ಕೋಚಿಂಗ್ ತೊಗೊಂಡಿದ್ದೀನಿ, ಬಟ್ ಅದು ವರ್ತ್ it ಆಗಲಿಲ್ಲ ನನಗೆ. ಬಟ್ it's okay. ಇದಿಷ್ಟು ಕೂಡ ನನ್ನ ಒಂದು ಜರ್ನಿ, ತುಂಬ ಶಾರ್ಟಾಗಿ ಹೇಳಿದ್ದೀನಿ. ಅಪ್ಕಮಿಂಗ್ ಡೇಸಲ್ಲಿ ಯಾವಾಗ ಯಾವಾಗ ನನಗೆ ಸಮಯ ಸಿಗತ್ತೆ ನಾನು ನಿಮಗೆ ಡೀಟೇಲ್ ಆಗಿಯೂ ಕೂಡ ಹೇಳ್ತಾ ಹೋಗ್ತೀನಿ, ಓಕೆನಾ? ರೈಟ್. ಸೊ ಇವಾಗ ನಾನು ಫಸ್ಟ್ ಆಫ್ ಆಲ್ ನಿಮ್ಮ ಕಮೆಂಟ್ಸ್ಗಳನ್ನು ತಗೊಂಡಿದ್ದೆ. ಏನಪ್ಪ ಅಂದರೆ, ಹಾಂ, ನಿಮ್ಮ ಪರ್ಸ್ನಲ್ ರುಟೀನ್ ಹೇಳಿ ಆ್ಯಂಡ್ ಡೈಲಿ ಆ್ಯಕ್ಟಿವಿಟಿ ಹೇಗೆ ಪಾಸಿಟಿವ್ ಇರ್ತೀರಿ ಆ್ಯಂಡ್ ಹೇಗೆಲ್ಲ ಮ್ಯಾನೇಜ್ ಮಾಡ್ತೀರಿ. ಸೊ ಫಸ್ಟ್ ಈ ಪ್ರಶ್ನೆಗೆ ಉತ್ತರ ನೋಡಿ. ಡೈಲಿ ರುಟೀನ್ ನಂದು ಕೂಡ ನಿಮ್ಮ ಹಾಗೇನೇ ಇದೆ. ಸೊ ಸಿಕ್ಸ್ ಥರ್ಟಿಗೆ ನಾನು ಏಳೋದು ಆ್ಯಂಡ್ ಲೆವೆನ್ ಥರ್ಟಿಗೆ ಮಲಗೋದು, ಸೇಮ್ ಅದೇ ರುಟೀನ್ ಇದೆ. ಬೇಗ ಹೇಳ್ತೀನಿ ನಾನು, why because ಇಲ್ಲಿ ಸ್ಕೂಲಿಂಗ್ ಸಿಸ್ಟಮ್ ಸ್ವಲ್ಪ ಚೇಂಜ್ ಇದೆ. ನಮ್ಮ ಕಡೆ ಎಲ್ಲ ಒಂಬತ್ತುವರೆಗೆ ನಾವೆಲ್ಲ ಸ್ಕೂಲಿಗೆ ಹೋಗ್ತೀವಿ, ಬಟ್ ಬೆಂಗಳೂರಲ್ಲಿ ಸೆವೆನ್ ಥರ್ಟಿ ಎಂಟು ಗಂಟೆಗೆ ಸ್ಕೂಲ್ ಇದೆ. ನನ್ನೊಬ್ಬ ಮಗ ಸೆವೆನ್ ಥರ್ಟಿಗೆ ಹೋಗ್ತಾನೆ, ಇನ್ನೊಬ್ಬ ಮಗ ಎಂಟು ಗಂಟೆಗೆ ಹೋಗ್ತಾನೆ. ಏಳುವರೆ ಅನ್ನೋಷ್ಟೇ ಆಲ್ಮೋಸ್ಟ್ ನಂದು ಕಂಪ್ಲೀಟ್ ಕಿಚನ್ ಕೆಲಸ ಮುಗ್ದಿರಬೇಕು, ಅವ್ರಿಗೆ ಊಟ ಟಿಫಿನ್ ಎಲ್ಲನೂ ಆಗಿರಬೇಕು. ಹಾಗಾಗಿ ನಾನು ಬೇಗ ಏಳಬೇಕಾಗತ್ತೆ. ಸೊ ಎಲ್ಲ ಕೆಲಸ ಕೂಡ ಬೇಗ ಬೇಗ ಆಗತ್ತೆ. ಮ್ಯಾನೇಜ್ ಹೇಗೆ ಮಾಡ್ತೀರಾ ಎಲ್ಲವನ್ನು ಕೂಡ ಅಂತ ಕೇಳಿದ್ರಿ ಕ್ವಶನು. ನನಗೆ ಮ್ಯಾನೇಜ್ ಮಾಡೋದು ತುಂಬ ಸುಲಭ ಆಯಿತು. ಯಾಕೆ ಅಂತಂದರೆ ಅದರ ಹಿಂದಿನ ರೀಸನ್ ಹೇಳ್ತೀನಿ. ಮೇ ಬಿ ನಿಮ್ಮ ಲೈಫು ಆ್ಯಂಡ್ ನನ್ನ ಲೈಫ್ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಂತ ನನ್ನ ವಿಚಾರ. ನೋಡ್ಕೊಳ್ಳಿ ಎಷ್ಟು ನೀವು ನನ್ನ ಜೊತೆ ಕನೆಕ್ಟ್ ಮಾಡ್ಕೋತೀರಾ ಅಂತ. ನಮ್ಮ ಮನೆಯಲ್ಲಿ ಒಬ್ಬರು ಆರ್ಮಿ ಪರ್ಸನ್ ಇರೋದ್ರಿಂದ ಡಿಸಿಪ್ಲಿನ್ ಅನ್ನೋದು ಬಹಳ ಇದೆ. ಓಕೆ, ಸೊ ಎಲ್ಲ ಥಿಂಗ್ಸಲ್ಲಿಯೂ ಕೂಡ ಸ್ವಲ್ಪ ಡಿಸಿಪ್ಲಿನ್ ಹೆಚ್ಚು. ಸೊ ಅದೇ ಒಂದು ವಿಚಾರಗಳು ನನ್ನ ಮಕ್ಕಳಿಗೂ ಕೂಡ ಇದೆ. ಅದಕ್ಕೋಸ್ಕರ ನಮ್ಮ ಸರ್ ಇನ್ನೂವರೆಗೂ ಕೂಡ ನಾನು ಯಾವತ್ತೂ ಅವರು ಊಟ ಮಾಡಿರುವಂಥ ಪ್ಲೇಟನ್ನು ನಾನು ತೊಳೆದಿಲ್ಲ, ಆ್ಯಂಡ್ ಅವ್ರು ಮತ್ತೊಬ್ಬರ ಕಡೆ ತೊಳ್ಸೋದಿಲ್ಲ. ಅವ್ರ ಪ್ಲೇಟನ್ನು ಅವರೇ ತೊಳ್ಕೊತಾರೆ. ಅವ್ರು ಯಾವುದೇ ಕೆಲಸ ಇರಲಿ ಅವರೇ ಮಾಡ್ಕೊತಾರೆ. ಸೇಮ್ ಥಿಂಗ್ ನನ್ನ ಮಕ್ಕಳು ಕೂಡ ಅವ್ರವ್ರ ಟಿಫಿನ್ ಬಾಕ್ಸ್ ಪ್ಯಾಕ್ ಮಾಡೋದ್ರಿಂದ ಹಿಡಿದು ಸ್ಕೂಲಿಂದ ಬಂದು ವಾಪಸ್ ಆ ಟಿಫಿನ್ ಬಾಕ್ಸನ್ನು ತೊಳೆದಿಡೋದು ಎಲ್ಲನೂ ಅವ್ರ ಕೆಲಸ. ಆ್ಯಂಡ್ ಸ್ನಾನ ಮಾಡೋದು, ಅವ್ರವ್ರ ಬಟ್ಟೆನ ಅವ್ರವ್ರ ಐರನ್ ಮಾಡ್ಕೊಳ್ಳೋದು ಎಲ್ಲ ಅವರೇ ಮಾಡ್ತಾರೆ. ಅವ್ರವ್ರ ಪ್ಲೇಟ್ಸನ್ನು ಅವ್ರು ತೊಳೆದಿಡ್ತಾರೆ, ಕಪ್ಸ್ ತೊಳೆದಿಡ್ತಾರೆ. ಸೊ ಅದೆಲ್ಲ ಕೆಲಸ ನಾನು ಮಾಡಬೇಕಾಗಿದ್ದು ಅವರೆಲ್ಲರೂ ಮಾಡ್ಕೊಂಡ್ಬಿಡ್ತಾರೆ ತಮ್ಮ ತಮ್ಮ ಕೆಲಸವನ್ನು. ಆ್ಯಂಡ್ ಮನೆಯಲ್ಲಿ ಎಲ್ಲಾನು ಕೂಡ ಅವರು ಆ ಕಡೆ ಈ ಕಡೆ ವಸ್ತುಗಳನ್ನು ಬೀಸಾಡೋದಿಲ್ಲ. ಆ, ಎಲ್ಲಿ ಏನು ತಗೋಬೇಕು ಅಲ್ಲೇ ತಗೊಂಡು ಅಲ್ಲೇ ನೀಟಾಗಿ ಇಟ್ಬಿಡ್ತಾರೆ. ಸೊ ಇದೆಷ್ಟು ಬರ್ಡನ್ ನನಗಿಲ್ಲ, ಎಲ್ಲಾನು ಕೂಡ ಈಸಿಲಿ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಓಕೆ, ಆ್ಯಂಡ್ ಸರ್ಗೆ ಕುಕ್ಕಿಂಗ್ ಮಾಡೋದು ಆ, ಇಷ್ಟ ಇದೆ. ಸೊ ಅವ್ರು ಕುಕ್ಕಿಂಗಲ್ಲಿಯೂ ಕೂಡ ನನಗೆ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಎಲ್ಲ ವಿಷಯಗಳು ತುಂಬಾ ಸಲೀಸಾಗಿ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಓಕೆ, ಸೊ ಇದು ಆಯಿತು, ಇದೆಲ್ಲ ಹೇಗೆ ಮ್ಯಾನೇಜ್ ಆಗ್ತಾ ಇದೆ ಅದಕ್ಕೆ ಉತ್ತರ. ಸೊ ಇನ್ನೊಂದು ಪ್ರಶ್ನೆ ಇತ್ತು, ಆ, ನೀವು ನಿಮಗೆ ಇಷ್ಟೆಲ್ಲ ಸಮಯ ಹೇಗೆ ಸಿಗತ್ತೆ, ಸಮಯ ಹೇಗೆ, ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತೀರಿ ಆ್ಯಂಡ್ ಹೇಗೆ ಪಾಸಿಟಿವ್ ಇರ್ತೀರಿ, ಎರಡನ್ನೂ ನಾನು ನಿಮ್ಮ ಜೊತೆಯಲ್ಲಿ ಹೇಳ್ತೀನಿ. ಸೊ ಸಮಯಕ್ಕೆ ಆ, ಒಂದು ಎಕ್ಸಾಂಪಲ್ ಅಂದರೆ ನಾನು ಜಾಸ್ತಿ ಅನ್ನೆಸೆಸರಿ ನಾನು ಮೊಬೈಲ್ ವಾಚ್ ಮಾಡಲ್ಲ. ಆ್ಯಂಡ್ ನನ್ನ ಫೋನಲ್ಲಿ ಯಾವುದೇ ನಿಮಗೆ ಸೋಷಿಯಲ್ ಮೀಡಿಯಾ ಆ್ಯಪ್ಸ್ಗಳು ಸಿಗೋದಿಲ್ಲ. ಅಂದರೆ ಇನ್ಸ್ಟಾಗ್ರಾಮು, ಟ್ವಿಟರು, ಟೆಲಿಗ್ರಾಮು, ಫೇಸ್ಬುಕ್ಕು ಅವೇನೂ ಇಲ್ಲ. ವ್ಯಾಟ್ಸಾಪ್ ಇದೆ, ಅದರ ಮೇಲೇನೂ ನಾನು ಆ್ಯಕ್ಟಿವ್ ಇರೋದಿಲ್ಲ. ನಾನು ಜಾಸ್ತಿ ಸ್ಟೇಟಸ್ ನೋಡೋದಾಗಿರ್ಬೋದು, ಸ್ಟೇಟಸ್ ಹಾಕೋದಾಗಿರ್ಬೋದು, ಅದೆಲ್ಲ ಏನೂ ಮಾಡೋದಿಲ್ಲ, ನಿಜ ಹೇಳ್ತಾ ಇದ್ದೀನಿ. ಆ್ಯಂಡ್ ನಾನು ಡೈಲಿ ಫೋನಲ್ಲಿಯೂ ಕೂಡ ಯಾರ ಜೊತೆ ಮಾತಾಡಲ್ಲ. ಓಕೆ, ನಾನು ಫೋನಲ್ಲಿ ಮಾತಾಡೋದು ರೇರ್ ಪರ್ಸನ್ಸ್. ಮಾತಾ ಎಲ್ ಹಾಗಿದ್ಮೇಲೆ ನೀವು ಯಾರ ಜೊತೆ ಮಾತೇ ಆಡಲ್ವಾ ಅಂತ ಅಲ್ಲ, ಮಾತಾಡ್ತೀನಿ, ಬಟ್ ಬಹಳ ರೇರ್. ಓಕೆ, ವೀಕಲ್ಲಿ ಒಂದ್ಸತಿ, ಫೈವ್ ಡೇಸ್ಗೊಮ್ಮೆ. ಕನೆಕ್ಟಿವಿಟಿ ನನ್ನ all family members and friends ಜೊತೆ ಇದೆ, ಬಟ್ ಓವರ್ ಇಲ್ಲ. ಓಕೆ, ಅಂದರೆ ದಿನಕ್ಕೂ ನಾಲ್ಕೈದು ಸತಿ ಮಾತಾಡ್ಕೊಂಡ್ಬಿಡೋದು, ಚಂತನ ಚಾಟ್ ಮಾಡೋದು, ಅದೆಲ್ಲ ಏನೂ ಮಾಡಲ್ಲ ನಾನು. ನನಗೆ ಯಾವಾಗ ಅನ್ಸುತ್ತೆ, ಓಕೆ ಇವತ್ತು ನೆನಪು ಬರ್ತಾ ಇದೆ, ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿದೆ, ಸೊ ನಾನು ಅವತ್ತು ಅವ್ರಿಗೆ ಕಾಲ್ ಮಾಡಿ ಮಾತಾಡ್ತೀನಿ. ಮೋಸ್ಟ್ ಆಫ್ the time ನಾನು ಸಂಡೇ ಎಲ್ಲರೂ ಕೂಡ ಮಾತಾಡ್ಕೊಳ್ಳೋದು, then ಮತ್ತೆ ಅಗೇನ್ ಸಂಡೇನೇ ಮಾತಾಡ್ಕೋತೀನಿ. ಆ, ಇದು ನನ್ನ ರೂಟೀನ್ ಇದೆ. ಸೊ ಹಂಗಾಗಿ ನಾನು ಜಾಸ್ತಿ ಅಲ್ಲಿ ಸಮಯ ನಂದು ಉಳ್ಕೊಂಡ್ಬಿಡತ್ತೆ. ಓಕೆ, ಫೋನಲ್ಲಿ ನಾನು ಜಾಸ್ತಿ ಸಮಯ ಕಳೆಯಲ್ವಲ್ಲ, ಹಾಗಾಗಿ ನನಗೆ ಅಲ್ಲಿ ಸಮಯ ಉಳ್ಕೋತದೆ. ಸೊ ಆ ಟೈಮನ್ನು ನಾನು ನನ್ನ ಪಿ ಡಿ ಎಫ್ ರೆಡಿ ಮಾಡೋದ್ರಲ್ಲಿ ಆಗಿರ್ಬೋದು, ಕ್ಲಾಸ್ ತಗೊಳ್ಳೋದ್ರಲ್ಲಿ ಆಗಿರ್ಬೋದು, ಓದೋದ್ರಲ್ಲಿ ಆಗಿರ್ಬೋದು, ನಾನು ಅಲ್ಲಿ ಯುಟಿಲೈಸ್ ಮಾಡ್ಕೋತೀನಿ ಆ ಟೈಮನ್ನು. ಓಕೆ, ಆ ಟೈಮನ್ನು ನಾನು ಅಲ್ಲಿ ಯುಟಿಲೈಸ್ ಮಾಡ್ಕೋತೀನಿ. ಆ್ಯಂಡ್ ಮೈಂಡ್ ಹೆಂಗೆ ಫ್ರೀ ಇರುತ್ತೆ ಕೇಳಿದೆ, ನಿಮ್ಮ ಫೇವ್ರೇಟ್ ಪ್ಲೇಸ್ ಯಾವುದು ಅಂದರೆ, ಇವಾಗ ಕೂತಿದ್ದೀನಲ್ವ, ಇದೇ ನನ್ನ favourite place. So I am not a social person. ನನಗೆ ಭಾಳ ಜನರ ಜೊತೆ ಮಾತಾಡಬೇಕು ಅಥವಾ ಹೊರಗಡೆ ಹೋಗಬೇಕು ಅದೆಲ್ಲ ಏನೂ ಆಸೆ ಇಲ್ಲ. ಆ, ಆರಾಮಾಗಿ ಒಬ್ಬಂಟಿಯಾಗಿ ಒಂದು ರೂಮಲ್ಲಿ ಈ ರೂಮಲ್ಲಿ ಕೂತ್ಕೊಂಡು, ಸ್ಪೆಷಲಿ ಒಂದು ಕಾರ್ನರಲ್ಲಿ ಕೂತ್ಕೊಂಡು ಒಂದು ಕಪ್ ಟೀ ಮಾಡಿಕೊಂಡು ಕುಡಿತಾ ಇದ್ರೆ, ಎಸ್ <laughs> that's it. ಆ ಪ್ಲೇಸು, ಆ ವೈಬ್ಸು ನನಗೆ ತುಂಬಾ ಇಷ್ಟ. ಆಲ್ಮೋಸ್ಟ್ ನಾನು ಒಬ್ಬಳೇ ಇರೋದಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಭಾಳ ಕಾಮ್ ಆ್ಯಂಡ್ ಕೂಲ್ ಆಗಿ ಇರ್ತೀನಿ, ಆಲ್ವೇಸ್ ಪಾಸಿಟಿವ್ ಇರೋದಕ್ಕೆ ಸಾಧ್ಯ ಆಗತ್ತೆ. Why because ಸುಮ್ಮ ಸುಮ್ಮನೆ ನಾನು ಬೇರೆದವರ ಟೆನ್ಷನನ್ನು ನನ್ನ ಮೇಲೆ ಹಾಕ್ಕೊಳ್ಳೋದಿಲ್ಲ. ಇಫ್ ನನ್ನ ಮೇಲೆ ಇಫೆಕ್ಟ್ ಆಯಿತು ಅಂದರೂ ಕೂಡ ಭಾಳ ಹೊತ್ತು ಆಗಂಗಿಲ್ಲ ರೀ, ಜಸ್ಟ್ ಹತ್ತು ನಿಮಿಷ ಹದಿನೈದು ನಿಮಿಷ, ಆಮೇಲೆ ಮತ್ತೆ ಅದು ತನಗೆ ತಾನೇ ಹೋಗ್ಬಿಡತ್ತೆ.
ಇತ್ತೀಚೆಗೆ ನೀವೇನು ಮಾಡ್ತೀರಿ, ಬೇರೆದವ್ರ ಮ್ಯಾಟ್ರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಹೋಗ್ಬಿಡ್ತೀರಿ. ನಿಮ್ಮ ಹತ್ರ ಸಮಯ ಯಾಕೆ ಉಳ್ಕೊಳಂಗಿಲ್ಲ ಅಂದರೆ ನೀವು ಮೊಬೈಲ್ ಮೇಲೆ ಜಾಸ್ತಿ ಸಮಯ ಕೊಡ್ತೀರಾ. ಓಕೆ, ಆ್ಯಂಡ್ ಸ್ಕ್ರೋಲ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀರಿ. ಎಲ್ಲ ಸೋಷಿಯಲ್ ಮೀಡಿಯಾ ಇಟ್ಕೊಳ್ಳೋದ್ರಿಂದ ನೋಟಿಫಿಕೇಷನ್ ಬರುತ್ತೆ. ಆ ನೋಟಿಫಿಕೇಷನ್ ನೋಡಿದ ತಕ್ಷಣವೇ ಕ್ಲಿಕ್ ಮಾಡಬೇಕು ಅಂತ ಥಂಬ್ನೇಲನ್ನು ಅವ್ರು ಹಾಕಿರ್ತಾರೆ. ಒಂದು ಎರಡು ನೋಡಕ್ಕೆ ಹೋಗಿ ನಾವು ಒಂದು ತಾಸು ಹೇಗೆ ಕಳೆದು ಬಿಡುತ್ತೆ ನಮ್ಮದು ಗೊತ್ತೇ ಆಗೋದಿಲ್ಲ. ಸೊ ಸಮಯ ಅಲ್ಲಿ ವೇಸ್ಟ್ ಆಗುತ್ತೆ. ಅದು ಇಲ್ಲ ಅಂದರೆ ನಮ್ಗೆ ವೇಸ್ಟೇ ಆಗಂಗಿಲ್ಲ, ಅಲ್ಲಿ ನನ್ನ ಸಮಯ ಉಳ್ಕೋತದೆ. ಸೊ ಪ್ಲೀಸ್ ನೀವು ಈ ರೀತಿ ಮಾಡ್ತಾ ಇದ್ದರೆ ಅದನ್ನು ಅವಾಯ್ಡ್ ಮಾಡಿ, ಇದು ಮೇನ್. ಓಕೆ, ಆ್ಯಂಡ್ ಸುಮ್ಮನೆ ಎಲ್ಲನೂ ಕಾಂಟೆಂಟನ್ನು ನೋಡಿ ನೋಡಿ ನಮ್ಮ ತಲೆ ತುಂಬಿಕೊಂಡು ಅದು ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆ ಥಿಂಗ್ಸ್ ಅಂತಾರೆ ಪ್ಲೇ ಆಗ್ತಾನೆ ಇರ್ತದೆ. ಆ್ಯಂಡ್ ಬೇರೆದವ್ರ ಜೊತೆ ಫ್ಯಾಮ್ಲಿ ಫ್ರೆಂಡ್ಸ್ ಅವ್ರ ಲೈಫಲ್ಲಿ ನಾವು ಜಾಸ್ತಿ ಇಂಟರ್ಫಿಯರ್ ಮಾಡಬಾರ್ದು. ಓಕೆ, ಯಾರೇ ಇರಲಿ, ಅದು ಫ್ಯಾಮ್ಲಿ ಇರಲಿ ಇರಲಿ ಅಮ್ಮ ಮನೆಯಲ್ಲಿ ಏನು ನಡೀತಾ ಇದೆ ಎಲ್ಲನೂ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಅದು ಅವ್ರ ಲೈಫು, ಅವ್ರು ಅದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ. ಓಕೆನಾ? ಅವ್ರ ಬಾಯಿಂದ ನಾವೆಲ್ಲ ಕೇಳ್ಕೊಂಡು ಓಕೆ ಹೀಗಿದೆನಾ, ಅವ್ರಿಗಿಂತ ನಾವು ದೊಡ್ಡವರ ಅಲ್ವಲ್ಲ. ಸೊ ಅವ್ರಿಗೆ ನಾವು ಪರಿಹಾರ ಕೊಡೋರು ಯಾರು, ಅವ್ರ ಪರಿಹಾರ ಅವ್ರು ಮಾಡ್ಕೋತಾರೆ. ಅದನ್ನು ನಾವು ಕೇಳಿ ಅವ್ರಿಗೆ ಸಜೆಷನ್ ಕೊಡೋದು ಅವಶ್ಯಕತೆ ಇಲ್ಲ. ಹೇಗಿದ್ದೀರಿ, ಚೆನ್ನಾಗಿದ್ದೀರಿ, ಓಕೆ ಮುಗೀತು. ಜಾಸ್ತಿ ಡೀಪಾಗಿ ನಾವು ಅದರಲ್ಲಿ ಹೋಗಬಾರ್ದು. ಅದು ಏನಾಗುತ್ತೆ, ನಮ್ಮ ಮೈಂಡ್ ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ. ಅದರ ಮೂಲಕ ನಾವು ಎರಡು ಮೂರು ದಿನ ನೆಗೆಟಿವ್ ಒಳಗನೆ ಇರ್ತೀವಿ. ಅಥವಾ ಏನೋ ಅವ್ರ ಮನೇಲಿ ಪ್ರಾಬ್ಲಮ್ ಇದ್ದರೆ ಆ ಪ್ರಾಬ್ಲಮ್ ನಾವು ನಮ್ಮ ತಲೆ ಒಳಗೆ ಹಾಕ್ಕೊಂಡು ನಾವು ಕೂಡ ಅದ್ರ ಜೊತೆ ಸಫರ್ ಆಗ್ತೀವಿ. ಹಾಗಾಗಿ ಅಂಥ ವಿಚಾರವನ್ನು ಬೇರೆದವರ ಜೀವನದಲ್ಲಿ ಲೈಫಲ್ಲಿ ಇಂಟರ್ಫಿಯರ್ ಆಗೋದನ್ನು ಅವಾಯ್ಡ್ ಮಾಡಿ. ಆ್ಯಕ್ಚುಲಿ ಈ ಥಿಂಗನ್ನು ನಮ್ಮ ಸರ್ ನನಗೆ ಹೇಳ್ಕೊಟ್ಟಿದ್ದು ಇವಾಗಲ್ಲ, I think ನಮ್ಮ ಮ್ಯಾರೇಜ್ ಆಗಿ ಎರಡು ಮೂರು ವರ್ಷ ಆಗಿತ್ತು, ಆವಾಗಿನಿಂದಾನೇ ನಾನು ಇದನ್ನೇ ಫಾಲೋ ಮಾಡ್ಕೋತಾ ಬರ್ತಾ ಇರೋದು. ಸೊ ಏನೇ ವಿಷಯ ಇರಲಿ ನಾನು ಓಕೆ ಕೇಳಿ ಅಲ್ಲೇ ಬಿಟ್ಬಿಡ್ತೀನಿ. ಅದನ್ನು ನಾನು ನನ್ನ ಮೇಲೆ ತಗೊಳ್ಳೋದೂ ಇಲ್ಲ, ಅವ್ರಿಗೆ ಸಜೆಷನ್ ಕೂಡ ಕೊಡೋದು ಬಹಳ ರೇರ್. ಓಕೆನಾ? ಸೊ ಇದು ಎಸ್, ಇದು ಪಾಸಿಟಿವ್ ಇರೋದಕ್ಕೆ ಒಂದು ವಿಚಾರ. ರೈಟ್ ರೀ. ಇನ್ನು ಕೆಲವೊಂದಿಷ್ಟು ನಿಮ್ಮ ಕ್ವಶನ್ಸ್ಗಳನ್ನು ತಗೊಳ್ಳೋಣ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ವಿವರಣಾತ್ಮಕ ಕ್ವಶನ್ಸ್ಗಳನ್ನ ಬಿಡಿಸಿ ಅಂತ ಕೇಳಿದ್ದೀರಿ. ಎಸ್, ಅಫ್ಕೋರ್ಸ್ ವಿವರಣಾತ್ಮಕ ಕ್ವಶನ್ಸ್ಗಳನ್ನ ನಾನು ಬಿಡಿಸ್ತಾ ಇದ್ದೀನಿ. ಆಲ್ರೆಡಿ ಎರಡು ಕ್ಲಾಸಸ್ ಆಗಿದ್ದಾವೆ ಎಸ್ ಆರ್ ಎಜುಕೇಷನ್ ಮೇಲೆ. ಸೊ ಇನ್ನೊಂದು ಕೂಡ ಇವತ್ತು ಅಥವಾ ನಾಳೆ ಒಳಗೆ ನಿಮಗೆ ಸಿಗತ್ತೆ. ಸಾಧ್ಯವಾದರೆ ಜಿ ಕೆ ಕ್ಲಾಸ್ ಮಾಡಿ ಅಂತ ಹೇಳ್ತಿದ್ದೀರಾ. ಜಿ ಕೆ ಕ್ಲಾಸ್ ಈಗ ಸದ್ಯದಲ್ಲಿ ಇನ್ನೂ ಒಂದು ಟೂ ಮಂತ್ಸ್ ಮಾತ್ರ ಜಿ ಕೆ ಕ್ಲಾಸ್ ಮಾಡೋಕ್ಕಾಗಲ್ಲ, ಬಟ್ ಟ್ರೈ ಮಾಡ್ತೀವಿ, ಸಾಧ್ಯ ಆದರೆ ಆಗತ್ತೆ, ಅದರ್ವೈಸ್ ಪ್ರಾಮಿಸ್ ಮಾಡೋಕ್ಕಾಗಲ್ಲ. ಓಕೆನಾ? ಇಂಗ್ಲೀಷ್ ಸ್ಟಾರ್ಟಿಂಗಿಂದ ಯಾವ ಥರ ಪ್ರಿಪೇರ್ ಆಗಬೇಕು, ಇಂಗ್ಲೀಷ್ ಸ್ಟಾರ್ಟಿಂಗಿಂದ ಯಾವ ಥರ ಪ್ರಿಪೇರ್ ಆಗಬೇಕು ಅಂತ ಒಂದು ಪ್ರಶ್ನೆ ಕೇಳಿದ್ದೀರಾ. ಸ್ಟಾರ್ಟಿಂಗಿಂದ ಸ್ಟಾರ್ಟಿಂಗಿಂದ ಪ್ರಿಪೇರ್ ಆಗೋದು ಅಂದರೆ ಆಲ್ರೆಡಿ ನೀವು ಟೆಟ್ ಕ್ಲಿಯರ್ ಮಾಡ್ಕೊಂಡಿರಿ ಅಂದಮೇಲೆ ಇಂಗ್ಲೀಷ್ ಬಗ್ಗೆ ಬೇಸಿಕ್ ನಾಲೆಜ್ ಇದ್ದೇ ಇದೆ ನಿಮಗೆ. ಓಕೆ, ಅದ್ರ ಜೊತೆ ಸ್ವಲ್ಪ ಒಳ್ಳೆಯ ಗ್ರಾಮರ್ ಪುಸ್ತಕವನ್ನು ತಗೊಳ್ಳಿ, ಅಥವಾ ಸಿಕ್ಸ್ ಟು ಟೆನ್ ಬ್ಯಾಕಲ್ಲಿರುವಂತಹ ಗ್ರಾಮರ್ ಎಕ್ಸಸೈಸನ್ನು ಮಾಡಿ, ಅದರ ಮೂಲಕನೂ ಕೂಡ ಎಷ್ಟೋ ವಿಚಾರಗಳು ಕ್ಲಿಯರ್ ಆಗುತ್ತೆ.
ಇಂಗ್ಲೀಷ್ ಗ್ರಾಮರ್ ಬುಕ್ಕಲ್ಲಿ ಇಂಗ್ಲೀಷ್ ಸಿಕ್ಸ್ ಟು ಟೆನ್ ಒಳಗೆ ಪೋಯಮ್ಸು, ಲೆಸನ್ಸು ಎಲ್ಲಾನು ಓದಬೇಕಾ ಅಥವಾ ಕೇವಲ ಗ್ರಾಮರ್ ಓದಬೇಕಾ ಅಂತಾನು ಕ್ವಶನ್ ಕೇಳಿದ್ರಿ. ಪೋಯಮ್ಸು, ಲೆಸನ್ಸ್ ಓದೋ ಅವಶ್ಯಕತೆ ಇಲ್ಲ ನಮಗೆ. ಓನ್ಲಿ ಬ್ಯಾಕಲ್ಲಿ ಕೊಟ್ಟಿರುವಂತಹ ಗ್ರಾಮರನ್ನು ಓದ್ಕೊಳ್ಳಿ, ಅದರಿಂದ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಕನ್ನಡಕ್ಕೂ ಕೂಡ ಅದೇ ಮಾಡಿ. ಓಕೆ, ಸಿಕ್ಸ್ ಟು ಟ್ವೆಲ್ವರೆಗೆ ಬ್ಯಾಕ್ ಸೈಡಲ್ಲಿರುವಂತಹ ಗ್ರಾಮರನ್ನು ರೆಫರ್ ಮಾಡಿ, ಪದಗಳ ಅರ್ಥದಿಂದ ಹಿಡಿದು ಎಲ್ಲವನ್ನು ಕೂಡ. ಇನ್ನೊಂದೇನು ವಿಚಾರ ಗೊತ್ತಾ? ಇದನ್ನು ನೀವು ಡೈಲಿ ಬೇಸ್ ಮೇಲೆ ಮಾಡಬೇಕು. ಇವತ್ತು ಒಂದಿನ ಓದಿದೆ, ನಾಳೆ ಬಿಟ್ಟೆ, ಈ ರೀತಿ ಮಾಡಿದರೆ ಅದು ಮರ್ತು ಹೋಗುತ್ತೆ. ಡೈಲಿ ಬೇಸ್ ಮೇಲೆ ಡೈಲಿ ನಾಲ್ಕು ಅಧ್ಯಾಯ ನಾನು ಮಾಡ್ತೀನಿ, ಓಕೆ, ಮಾಡಲೇಬೇಕು. ಡೈಲಿ ನಾಲ್ಕು ನಾಲ್ಕು ಅಧ್ಯಾಯ ಕನ್ನಡ, ನಾಲ್ಕು ಅಧ್ಯಾಯ ಇಂಗ್ಲೀಷ್ ಮಾಡಲೇಬೇಕು ಅಂದರೆ ಮಾಡಲೇಬೇಕು. ಓಕೆ, ಅದನ್ನು ನೀವು ಸ್ಟಿಕ್ ಆಗಿ ಇಟ್ಕೊಂಡ್ರೆ ಡೆಫಿನೆಟ್ಲಿ ಅದು ವರ್ಕೌಟ್ ಆಗುತ್ತೆ, ಅದರ್ವೈಸ್ ಆಗಲ್ಲ. Yeah, next question, G P T teacher ಕರೀತಾರೆ ಅಥವಾ P S T R teacher ಕರೀತಾರೆ ಅಂತ ಕೆಲವರಿಗೆ ಕನ್ಫ್ಯೂಷನ್ ಇದೆ. ನೋಡಿ, ಆ್ಯಕ್ಚುಲಿ ಜಿ ಪಿ ಟಿ ಆಗ್ಬಹುದು, ಅದ್ರ ಜೊತೆಗೆ ಪಿ ಎಸ್ ಟಿ ಆರ್ ಕೂಡ ಕರೀತಾರೆ. ಓಕೆನಾ? ಸೊ ಮೂರು ಎಕ್ಸಾಮ್ ಕೂಡ ಇವಾಗ ಸ್ಟ್ಯಾಂಡ್ ಬೈ ಒಳಗಿದಾವೆ. ಜಿ ಪಿ ಟಿನೂ ಇದೆ, ಎಚ್ ಎಸ್ ಟಿ ಆರ್ ಇದೆ, ಪಿ ಎಸ್ ಟಿನೂ ಇದೆ. Why? Because G P T ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಟೂ ಒಳಗೆ ಕರೆದಿದ್ದಾರೆ, ಅದನ್ನು ಕೂಡ ಕರೀತಾರೆ. Okay, and P S T and H S T R ಸುಮಾರು ಎಂಟೊಂಬತ್ತು ವರ್ಷಗಳಿಂದ ಕರೆದೇ ಇಲ್ಲ. ಓಕೆ, ಸೊ ಕರೆದೇ ಇಲ್ಲ ಅಂದಮೇಲೆ ಅವುಗಳು ಅವುಗಳು ಕೂಡ ಇವಾಗ ಸ್ಟ್ಯಾಂಡ್ ಬೈ ಒಳಗಿದಾವೆ, ಅವುಗಳು ಕೂಡ ಇವಾಗ ಕರಿಬಹುದು. ಬಟ್ ಸದ್ಯಕ್ಕೆ ಕರೆಯಲ್ಲ, ಇನ್ನೂ ಸಮಯ ಹೋಗುತ್ತೆ. ಪಿ ಯು ಮೊನ್ನೆ ಮೊನ್ನೆನೆ ಸತ್ ಪಿ ಯು ಕೂಡ ಕರೆದಿದ್ದಾರೆ. ಸೊ ಇಷ್ಟು ಬೇಗ ಆಗೋದಿಲ್ಲ ಇವೆಲ್ಲಾನು ಕೂಡ, ಸ್ವಲ್ಪ ಸಮಯ ಬೇಕು. ಓಕೆ, ಮೇ ಬಿ ಇನ್ನು ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳು ಅಥವಾ ನೆಕ್ಸ್ಟ್ ಇಯರೇ ಆಗಬಹುದು. ಎಸ್, ಇವತ್ತೇ ನಾಳೆಗೆ ಅನ್ನೋಕ್ಕೆ ಆಗೋದಿಲ್ಲರಿ, ಇನ್ನೂ ಕೂಡ ಸಮಯ ಬೇಕು. ಇಂಥ ಗೌರ್ಮೆಂಟ್ ರೂಲ್ಸು, ಇಂಥ ಪ್ರೊಸೀಜರು ಆಗಬೇಕಂದ್ರೆ ನಿಜವಾಗ್ಲೂ ಸಮಯ ಬೇಕು. ತರಾತುರಿ ಒಳಗೆ ಆಗುವಂತಹ ವಿಚಾರಗಳು ಅಲ್ಲ ಇವು, ಇದು ಟೈಮ್ ತಗೊಂಡೇ ನಿಧಾನಕ್ಕೆ ಆಗುವಂಥ ವಿಚಾರಗಳು. ಓಕೆ, ಇನ್ನೊಂದು ಕ್ವಶನ್ ಕೇಳಿದ್ರಿ, ಟೂ ತೌಸಂಡ್ ಫೋರ್ಟೀನಿಂದ ಹಿಡಿದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಟ್ಟ ನೀವು ಯಾವಾಗಾದರೂ ಮಿಡಲಲ್ಲಿ T E T first paper, second paper pass ಆಗಿದ್ರೆ ಎಸ್, ನಿಮ್ಗೆ ಲೈಫ್ ಟೈಮ್ ಒಂದು ಕಾರ್ಡ್ ಸಿಕ್ಕೇ ಸಿಗತ್ತೆ, ನಿಮ್ಗೊಂದು ಲೈಫ್ ಟೈಮ್ ಕಾರ್ಡ್ ಸಿಕ್ಕೇ ಸಿಗತ್ತೆ. ಮೊದಲು ಕೇವಲ ಏಳು ವರ್ಷದ ಅವಧಿ ಇರ್ತಿತ್ತು. ಓಕೆ, ಆ್ಯಂಡ್ ಇವಾಗ ಮಾತ್ರ ಲೈಫ್ ಟೈಮ್ ಆಗಿದೆ ಅದು. ಸೊ ಯಾವಾಗಾದರೂ ಪಾಸ್ ಆಗಿದ್ರೆ ನಿಮಗೆ ಲೈಫ್ ಟೈಮ್ ಸಿಗತ್ತೆ ಅದರಲ್ಲಿ. ಓಕೆ, ಒಮ್ಮೆ ಪಾಸ್ ಆದರೆ ಲೈಫ್ ಟೈಮ್ ಅದು. ಡನ್ ರೀ. Yes, and H S T R ಬಗ್ಗೆ ಕೂಡ ಒಂದು ಕ್ವಶನ್ ಕೇಳಿದ್ರಿ, ಎಚ್ ಎಸ್ ಟಿ ಆರ್ಗೆ ಪಿ ಜಿ ಬೇಕಾ ಅಂತ. ನೋಡಿ, ಎಚ್ ಎಸ್ ಟಿ ಆರ್ಗಾಗಿರ್ಬಹುದು, ಪಿ ಎಚ್ ಟಿಗಾಗಿರ್ಬಹುದು, ಏನು ಬೇಕು ಏನು ಬೇಡ, ಓಕೆ, ಅದೆಲ್ಲವನ್ನು ಕೂಡ ನಮ್ಮ ಇವಾಗ ನಿಜವಾಗ್ಲೂ ನನಗಷ್ಟೇ ಅಲ್ಲ, ಯಾವ ಟೀಚರ್ಸ್ಗೂ ಕೂಡ ಅದ್ರ ಬಗ್ಗೆ ಊಹೆ ಮಾಡಿ ಹೇಳಬಹುದ್ರಿ ಅವರು. ಬಟ್ ನನಗಂತೂ ಅದನ್ನು ಆಗಂಗಿಲ್ಲ. ಯಾಕಂದರೆ ಹೇಗೆ ಊಹೆ ಮಾಡಿ ಹೇಳ್ತೀರಿ? ಒಂಬತ್ತು ವರ್ಷಗಳಿಂದ ಪೇಪರೇ ಆಗಿಲ್ಲ, ಯಾರಿಗೆ ಗೊತ್ತು ಪೇಪರ್ ಪ್ಯಾಟರ್ನ್ ಚೇಂಜ್ ಆಗಬಹುದು ಅಥವಾ ಪಿ ಜಿ ಇಡಬಹುದು, ಪಿ ಜಿ ಇಡದೇನೆ ಇರಬಹುದು. ಎಸ್ ರೀ, ಅದು ನಮಗೆ ಸಿಗೋದು ನೋಟಿಫಿಕೇಶನ್ ಆದ ನಂತರ. ಓಕೆ, ಅದು ನಮಗೆ ಗೊತ್ತಾಗೋದು ನೋಟಿಫಿಕೇಶನ್ ಆದ ನಂತರ. ಅದ್ರಾಗೆ ನಾವು ಅಧಿಕೃತವಾಗಿ ಅಧಿಸೂಚನೆ ನೋಡ್ತೀವಿ. ಓಕೆ, ಅಧಿಕೃತವಾಗಿ ನಾವು ಅದನ್ನೇ ನೋಡ್ತೀವಲ್ವ ನೋಟಿಫಿಕೇಶನ್ದು ಕಾಲ್ಫಾರ್ಮ್ ಆದಮೇಲೆ, ಆವಾಗ ನಮಗೆ ಅದರಲ್ಲಿ ಸಂಪೂರ್ಣ ಮಾಹಿತಿ ಸಿಗತ್ತೆ. ಅಲ್ಲಿ ಮಟ್ಟ ಯಾರು ಏನೇ ಅಂದರೂ ಕೂಡ ಎಸ್, ಅದು ಜಸ್ಟ್ ಇಮ್ಯಾಜಿನೇಷನ್ ಅಷ್ಟೇ. ಅದರ್ವೈಸ್ ಅದರಲ್ಲಿ ಎಷ್ಟು ಸತ್ಯಾಸತ್ಯತೆಗಳು ಇರ್ತವೆ ಅದು ಏನು ಹೇಳಕ್ಕೆ ಬರಲ್ಲ. ಹಾಗಾಗಿ ಅದು ಇದು ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಮ್ಮ ಕೈಯಲ್ಲಿ ಏನಿದೆ ಅದಷ್ಟೇ ಮಾಡ್ಬೇಕು ನಾವು. ನಮ್ಮ ಕೈಯಲ್ಲಿದೆ ಓದೋದು, ಸೊ ಅದನ್ನು ಮಾಡಿ. ಓಕೆ, ಇವೆಲ್ಲ ಅನ್ನೆಸೆಸರಿ ಥಿಂಗ್ಸ್ಗೆ ತಲೆ ಕೊಡೋಕ್ಕಿಂತ ಓದೋದನ್ನು ಕಂಟಿನ್ಯೂ ಮಾಡಿದರೆ ಎಸ್, ಅದರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಲ್ವಾ? ಇನ್ನೊಬ್ರು ಒಂದು ಪ್ರಶ್ನೆ ಕೇಳಿದರು, ಮ್ಯಾಮ್ ನಿಮ್ಮ ಟಿ ಇ ಟಿ ಮಾರ್ಕ್ಸ್ ಎಷ್ಟು ಅಂತ ಕೇಳಿದ್ರಿ. ಸೊ ಈ ವರ್ಷದ ಟಿ ಇ ಟಿ ಅಂತೂ ನಂದು ತುಂಬಾ ಪೇನ್ಫುಲ್ ಆಗಿತ್ತು. Why because starting one hour ಅಷ್ಟೇ ನಾನು ಪೇಪರ್ ಬರೆದಿದ್ದು, ಉಳಿದಿದ್ದ ಸಮಯ ನಾನು ಬ್ರೆಂಚಿಗೆ ತಲೆ ಇಟ್ಟು ಮಲ್ಕೊಂಡು ಬಂದಿದ್ದೀನಿ ಆ ಒಂದು ಎಕ್ಸಾಮ್ ಹಾಲಲ್ಲಿ. ಸ್ಟಾರ್ಟಿಂಗ್ ನಾನು ಸೋಷಿಯಲ್ ಆ್ಯಂಡ್ ಕನ್ನಡ ಬಿಡಿಸಿದ್ದೆ ಅನಿಸುತ್ತೆ. ಸೊ ಉಳ್ಕಿದ್ದು ನಾನು ಏನು ಆನ್ಸರ್ ಹಾಕಿದ್ದೀನೋ ನನಗೆ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು ಫನಿ ಥಿಂಗ್ ಅಂದರೆ, ಬರ್ತಾ ಬರ್ತಾ ನಾನು ಒ ಎಮ್ ಆರ್ ಸೀಟ್ ಕೂಡ ಕಳ್ಕೊಂಡು ಬಂದಿದ್ದೀನಿ. ನಾನು ಕಾಲೇಜಿಂದ ಸೀದಾ ಹಾಸ್ಪಿಟ್ಲ್ಗೆ ಹೋಗಿದ್ದೆ. ಓಕೆ, ಎಕ್ಸಾಮ್ ಹಾಲಿಂದ ಸೀದಾ ಹಾಸ್ಪಿಟ್ಲ್ಗೆ ಹೋಗಿದ್ದೆ. ಸೊ ಅದು ಕ್ವಶನ್ ಪೇಪರ್, ಕ್ವಶನ್ ಬ್ಯಾಂಕ್ ಏನು ಇರ್ತದಲ್ವ, ಅದರಲ್ಲಿ ಇಟ್ಟಿದ್ದೆ. ಅದು ಅದು ಹೆಂಗೆ ಕಳ್ಕೊಂಡಿದ್ದೀನಿ, ಅದು ಹಿಡ್ಕೊಳ್ಳುವಾಗ ಬಿದ್ದು ಬಿಟ್ಟಿದ್ಯೋ ಅದು ನನಗೆ ಐಡಿಯಾನೇ ಇಲ್ಲ. ಮನೆಗೆ ಬಂದು ಒಂದಿನ ಆದಮೇಲೆ ನೋಡಿದೆ ನಾನು, ಏನು ನಾನೇನು ಮಾಡಿ ಬಂದಿದ್ದೀನಿ ಅಂತ. ಬಟ್ ಅದರಲ್ಲಿ ನನಗೆ ಅದು ಸಿಗಲೇ ಇಲ್ಲ. ಹಾಗಾಗಿ ನನಗೆ ಈ ಸರಿ ಟಿ ಇ ಟಿ ಒಳಗೆ ಎಷ್ಟು ಮಾರ್ಕ್ ಬರುತ್ತೆ ನಿಜವಾಗ್ಲೂ ನನಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. May be social and Kannada ಅವೆಲ್ಲ ನೋಡಬೇಕಂದ್ರೆ at least hundred and fifty, ಉಳ್ಕಿದೇನು ಹಾಕಿದ್ದೀನಿ ಗೊತ್ತಿಲ್ಲ, ಬಟ್ ಹಂಡ್ರೆಡ್ ಅಬೌವ್ ಆಗಬಹುದು, ಅಷ್ಟು ಮಾತ್ರ ಗೊತ್ತಿದೆ. ಬಟ್ ನೋಡೋಣ, ಇನ್ನು ಫೈನಲ್ ರಿಸಲ್ಟ್ ಬರುತ್ತಲ್ಲ ಅವಾಗ ಚೆಕ್ ಮಾಡ್ಕೋತೀನಿ ನಾನು. ಓಕೆ, ಇದು ಆಯಿತು. ಬಟ್ ನೂರ ಇಪ್ಪತ್ತ್ಮೂರು ಅಂಕಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ತಗೊಂಡಿದ್ದೀನಿ, ಅದನ್ನು ಹೇಳ್ಬೋದು. ಓಕೆ, ಎಸ್, ಇದಿಷ್ಟು ಕೂಡ ನಿಮ್ಮ ಪ್ರಶ್ನೆಗಳು. ಇನ್ನೂ ಕೂಡ ಸಾಕಷ್ಟು ಡೈಲಿ ರುಟೀನೇ ಕೇಳಿದ್ದೀರಾ, ಸೊ ನಾನು ಆಲ್ಮೋಸ್ಟ್ ನಿಮಗೆ ಹೇಳಿದ್ದೀನಿ ಹೇಗೆ ಓದೋದು. ಆ್ಯಂಡ್ ಆ್ಯಂಡ್ ಕೆಲವೊಬ್ಬರು ನಿಮ್ಮ ಕ್ಲಾಸ್ ಜಾಯ್ನ್ ಆಗೋದು ಹೇಗೆ ಅಂತ ಕೇಳಿದ್ರಿ. ಜಾಯ್ನಿಂಗ್ ಬಟನ್ ನಾನು ಆನ್ ಮಾಡಿ ಭಾಳ ದಿನ ಆಯಿತು. ಬಟ್ ಎಸ್, ಅದರ ಮೇಲೆ ನಂದು ಯಾವುದೇ ಪೇಡ್ ಕ್ಲಾಸಸ್ಗಳು ಇಲ್ಲ. If you want ನೀವು ಜಾಯ್ನ್ ಆಗಿ, ಬಟ್ ಅದರ ಮೇಲೆ ನಿಮ್ಗೆ ಯಾವುದೇ ಸ್ಪೆಷಲ್ ಕ್ಲಾಸಸ್ಗಳು ಸಿಗೋದಿಲ್ಲ. ನಾರ್ಮಲ್ ಯೂಟ್ಯೂಬಲ್ಲಿ ಏನು ಫ್ರೀ ಇರುತ್ತೆ ಅದೇ ಸಿಗೋದು. ಸ್ಪೆಷಲ್ ನೋಟ್ಸ್ ಸಿಗೋದಾಗಲಿ, ಸ್ಪೆಷಲ್ ಕ್ಲಾಸಸ್ ಸಿಗೋದಾಗಲಿ ಏನೂ ಆಗಲ್ಲ ಅಲ್ಲಿ. ಹಾಗಾಗಿ ನೀವು ಜಾಯ್ನ್ ಆಗೋದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಓಕೆನಾ? ಜಸ್ಟ್ ನೀವು ನಾನು ಲೈವ್ ಬಂದಾಗ ಬಂದು ಜಾಯ್ನ್ ಆಗಿ. ಅದೇ ಮಾರ್ನಿಂಗ್ ಹತ್ತು ಮೂವತ್ತಕ್ಕೆ, ಮೂರು ಗಂಟೆಗೆ, ಆರು ಗಂಟೆಗೆ, ಸೊ ಈ ಸಮಯಕ್ಕೆ ನಾನು ಕ್ಲಾಸಸ್ಗಳನ್ನ ತಗೋತಿರ್ತೀನಿ. ಸೊ ಆವಾಗ ಬಂದು ನೀವು ಲೈವ್ ಜಾಯ್ನ್ ಆಗಿ ಯೂಟ್ಯೂಬಲ್ಲಿ. ನಂದು ಯಾವುದೇ ಪೇಡ್ ಕ್ಲಾಸಸ್ ಇಲ್ಲ, ಓಕೆ, ಯಾವುದೇ ಪೇಡ್ ಕ್ಲಾಸಸ್ ಇಲ್ಲ. ಪಿ ಡಿ ಎಫ್ ಯಾವಾಗ ಕೊಡ್ತೀರಾ ಅಂತ ಕೇಳಿದ್ದೀರಿ ಕೆಲವೊಬ್ರು. ಸೊ ಪಿ ಡಿ ಎಫ್ ಕೊಡೋದು ನಾನು ಇನ್ನೂ ಟೈಮ್ ಆಗುತ್ತೆ. Why because ಹೊಸ ಟೆಕ್ಸ್ಟ್ ಬುಕ್, ಹೊಸ ಸಿಲೆಬಸ್ ಪ್ರಕಾರ ರೆಡಿ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಎರಡು ಮೂರು ತಿಂಗಳಾಗ್ಬೋದು, ಆಮೇಲೆ ನಿಮಗೆ ಪಿ ಡಿ ಎಫ್ ಸಿಗುತ್ತೆ, ಅಲ್ಲಿ ಮಟ್ಟ ಸಿಗೋದಿಲ್ಲ. ಓಕೆ, ಇದು ಒಂದು ಪ್ರಶ್ನೆ ನಿಮ್ಮದು. ಓಕೆ, ಒಬ್ಬರು ಇನ್ನೊಂದು ಕ್ವಶನ್ ಕೇಳಿದರು, ಟಿ ಇ ಟಿ ಒಳಗೆ ಅವರು ನೈಂಟಿ ಸೆವೆನ್ ಆಗಿದೆ, ಜಿ ಪಿ ಎಸ್ ಟಿ ಆರ್ಗೋಸ್ಕರ ಯಾವ್ಯಾವ ಸಿಕ್ಸ್ ಟು ಟೆನ್ ಒಳಗೆ ಯಾವ್ಯಾವ ಸಬ್ಜೆಕ್ಟ್ ಓದಬೇಕು ಅಂತ ಕೇಳಿದ್ರಿ. ನೋಡಿ, ಸಬ್ಜೆಕ್ಟ್ ಬಂದುಬಿಟ್ಟು ಸೋಷಿಯಲ್ ಸೈನ್ಸ್ ಕಂಪ್ಲೀಟ್ ಓದಿ. ಓಕೆ, ಅದರಲ್ಲಿ ಎಲ್ಲ ವಿಭಾಗಗಳು ಇರ್ತಾವಲ್ವ, ಐದು ವಿಭಾಗಗಳು, ಹಿಸ್ಟ್ರಿ, ಪಾಲಿಟಿ, ಜೋಗ್ರಫಿ, ಎಕನಾಮಿ, ವ್ಯವಹಾರ ಅಧ್ಯಯನ. ಸೊ ಕಂಪ್ಲೀಟ್ ಸೋಷಿಯಲ್ ಓದಿ. ಆ್ಯಂಡ್ ಸಿಕ್ಸ್ತು ಆ್ಯಂಡ್ ಕನ್ನಡದಲ್ಲಿ ಕನ್ನಡ ಗ್ರಾಮರ್ ಓದಿ ಸಿಕ್ಸ್ ಟು ಟೆನ್, ಇಂಗ್ಲೀಷಲ್ಲಿ ಇಂಗ್ಲೀಷ್ ಗ್ರಾಮರ್ ಓದಿ. ಬ್ಯಾಕ್ ಸೈಡಲ್ಲಿರುವಂಥದ್ದು ಪಾಠ, ಲೆಸನ್, ಪೋಯಮ್ ಏನು ಓದಬೇಡಿ, ಅವಶ್ಯಕತೆ ಇಲ್ಲ.
H S T R paper ಬಗ್ಗೆ ಹೇಳಿ ಅಂತ ಕೇಳಿದ್ದೀರಾ. ಯಾವ ಬುಕ್ ಓದಬೇಕು, ಯಾವ ರೀತಿ ಓದಬೇಕು ಆ್ಯಂಡ್ ಯಾವ ರೀತಿ ಎಕ್ಸಾಮ್ ಇರುತ್ತೆ ಅದೆಲ್ಲ ಹೇಳಿ ಎಚ್ ಎಸ್ ಟಿ ಆರ್ ಬಗ್ಗೆ ಅಂತ ಕೇಳಿದ್ದೀರಾ ಕ್ವಶನ್. ಜಸ್ಟ್ ನೀವು ಯೂಟ್ಯೂಬಲ್ಲಿ H S T R information ಅಂತ ಹೊಡೆದ್ರೆ ನಿಮಗೆ ಸಾಕಷ್ಟು ವಿಡಿಯೋಸ್ಗಳು ಸಿಗುತ್ತೆ. ಡೀಟೇಲ್ ಆಗಿ ಅದರಲ್ಲಿ ಸಾಕಷ್ಟು ಯೂಟ್ಯೂಬರ್ ಟೀಚರ್ಸ್ಗಳು ಅದರಲ್ಲಿ ಡಿಸ್ಕಷನ್ ಮಾಡಿದ್ದಾರೆ. ನೀವು ಕ್ಲಿಕ್ ಮಾಡಿ ಎಲ್ಲವನ್ನು ಕೂಡ ಒಮ್ಮೆ ನೋಡ್ಕೊಳ್ಳಿ, ಓಕೆನಾ? ಅವರು ಡೀಟೇಲ್ ಆಗಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದಾರೆ. ಓಕೆ, ಅದಷ್ಟೇ ಇದೆ. ಅದರಲ್ಲಿ ಚೇಂಜಸ್ ಕೂಡ ಈ ಬಾರಿ ಆಗಬಹುದು, ಹಾಗಾಗಿ ಅಲ್ಲಿ ನೀವು ನೋಡ್ಕೋಬಹುದು ಅದನ್ನು. ಇನ್ನೊಂದು ಲಾಸ್ಟ್ ಕ್ವಶನ್ ತಗೋತೀನಿ ನಾನು, because video ತುಂಬ ಲೆಂದಿ ಆಗತ್ತೆ. ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ, ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ. ನಾನು ಸ್ಟ್ರಾಂಗ್ ಇಲ್ಲ, ನನ್ನ ಬ್ಯಾಕ್ ಬೋನ್ ಆಗಿ ನಿಂತಿರುವಂಥ ನನ್ನ ಫ್ಯಾಮ್ಲಿ ಸ್ಟ್ರಾಂಗ್ ಇದೆ. ಅವರ ಒಂದು ಪ್ರೀತಿಯಿಂದ, ಅವರ ಒಂದು ವಿಶ್ವಾಸದಿಂದ ನಾನು ಸ್ಟ್ರಾಂಗ್ ಆಗ್ತೀನಿ. ನಂದು ಯಾವುದೇ ಸಿಚುವೇಶನ್ ಇರಲಿ, ಸಮ್ ಡೌನ್ಸ್ ಇರಲಿ, ಸಮ್ ಅಪ್ಸ್ ಇರಲಿ, ಡೌನ್ಸ್ ಇರಲಿ, ಏನೇ ಸಮಸ್ಯೆಗಳು ಇದ್ದರೂ ಕೂಡ ನಿರಾಂತಕವಾಗಿ ನಾನು ನನ್ನ ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋಬೋದು. ಸಪೋರ್ಟಿಂದ ನಾನು ನಿಮಗೆ ಸ್ಟ್ರಾಂಗ್ ಕಾಣ್ತೀನಿ. ಇದು ಒಂದು ವಿಚಾರ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಮನುಷ್ಯ ಯಾವಾಗ ವೀಕ್ ಆಗ್ತಾನೆ ಅಂತಂದರೆ ಬೇರೆದವ್ರ ಮಾತಿಗೆ ಕಿವಿ ಕೊಡ್ತೀವಲ್ಲ ಅವಾಗ ವೀಕ್ ಆಗ್ತೀವಿ ಒಂದು. ಇನ್ನೊಂದು ಯಾವಾಗ ವೀಕ್ ಆಗ್ತೀವಪ್ಪ ಅಂತಂದರೆ ಸೆಲ್ಫ್ ಆಗಿ, ಓಕೆ, ನಮ್ಮ ಮೇಲೆ ನಮಗೆ ನಂಬಿಕೆ ಇರಲಾರ್ದ ಸಮಯದಲ್ಲಿ ನಾವು ವೀಕ್ ಆಗ್ತೀವಿ. ಎಸ್, ಅದಕ್ಕೋಸ್ಕರ ಸದಾ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. Okay, I am good, I am better, next ನಾನು ಬೆಸ್ಟ್ ಕೂಡ ಆಗ್ಬೋದು. ಸೊ ಈ ಥಿಂಗ್ಸ್ ನಮ್ಮಲ್ಲಿ ಇರಬೇಕು. ಓಕೆ, ನಾನು ಇನ್ನೂ ಸುಧಾರಣೆ ಆಗ್ಬೋದು, ನಾನು ನನಗಾಗದೇ ಇರುವಂಥ ವಿಷಯ ಏನೂ ಇಲ್ಲ, ಎಲ್ಲನೂ ಕೂಡ ಆಗತ್ತೆ. ನಾನು ಟ್ರೈ ಮಾಡಬಲ್ಲೆ ಅನ್ನೋ ಕಾನ್ಫಿಡೆಂಟು ನಿಮಗೆ ಮೊದಲು ಬರಬೇಕು. ಓಕೆ, ಅದು ಕಾನ್ಫಿಡೆಂಟ್ ಬಂತಲ್ಲ, ತನಗೆ ತಾನೇ ಎಲ್ಲ ವಿಷಯಗಳು ಕೂಡ ಈಸಿ ಆಗಿಬಿಡುತ್ತೆ. ನಿಮ್ಮ ಕಾನ್ಫಿಡೆಂಟು ಮತ್ತೊಬ್ಬರಿಗೆ ನೀವು ಸ್ಟ್ರಾಂಗ್ ಇದ್ದೀರಾ ಅಂತ ತೋರಿಸುತ್ತೆ. So first be confident. ಯಾವುದೇ ವಿಷಯ ಇರಲಿ, ಯಾವುದೇ ವಿಚಾರ ಇರಲಿ, ನೀವು ಅದರ ಮೇಲೆ ಕಾನ್ಫಿಡೆಂಟ್ ಆಗಿ ನಿಮ್ಮ ಪರ್ಸ್ಪೆಕ್ಟಿವನ್ನು, ನಿಮ್ಮ ಆಲೋಚನೆಗಳನ್ನು ನೀವು ಮತ್ತೊಬ್ಬರಿಗೆ ತಿಳಿಸಬಹುದು. ಓಕೆ, ಆವಾಗ ಮಾತ್ರ ನೀವು ಸ್ಟ್ರಾಂಗ್ ಆಗಿ ಮತ್ತೊಬ್ಬರಿಗೂ ಕೂಡ ಕಾಣ್ತೀರಾ. ನಿಮ್ಮ ಪರ್ಸ್ಪೆಕ್ಟಿವ್ ಆ್ಯಂಡ್ ನಿಮ್ಮ ವಿಚಾರಗಳು ಹೇಗಿದ್ದಾವೆ ಅದು ಎಲ್ರಿಗೂ ಕೂಡ ಎಸ್ ನಿಮ್ಮ ಮೇಲೆ ಒಂದು ನಂಬಿಕೆ ಬರೋ ರೀತಿ ಇರಬೇಕು. ಸೊ ಇದು ಸುಧಾರಣೆ ನಮ್ಮಲ್ಲಿ ನಾವು ಮಾಡ್ಕೊಳ್ಳೇಬೇಕು. ಆ್ಯಂಡ್ ಸ್ಪೆಷಲಿ ಲೇಡೀಸ್ ನನ್ನ ಕ್ಲಾಸಸನ್ನು ಕೇಳೋದ್ರಿಂದ ನೀವು ಯಾವ ರೀತಿ ಸ್ಟ್ರಾಂಗ್ ಆಗಬಹುದು ಅದಕ್ಕೊಂದು ವಿಚಾರ ಅಂದರೆ, yes, first of all stand your own feet. Okay, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳೇಬೇಕು, ರೈಟ್ ರೀ? ನೀವು ಯಾವಾಗ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ತೀರಾ ಆವಾಗ ನಿಮ್ಮ ಬಗ್ಗೆ ಗೌರವ ಆಟೋಮೆಟಿಕ್ಲಿ ಎಲ್ರಿಗೂ ಬರುತ್ತೆ. ಸುಮಾರು ಒಂದು ಏಳೆಂಟು ವರ್ಷದಿಂದ ನಾನು ಒಂದು ಸಿಂಗಲ್ ರುಪಿ ಕೂಡ ನಮ್ಮ ಫ್ಯಾಮ್ಲಿಯಿಂದ ಇಸ್ಕೊಂಡಿಲ್ಲ. ಆವಾಗಿಂದ ನಾನು ಇಂಡಿಪೆಂಡೆಂಟ್ ಇದ್ದೀನಿ. ಸೊ ಇದು ನಿಮಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ತರೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಮಹಿಳೆಯರು ಯಾರೆಲ್ಲರೂ ಇದ್ದೀರಾ, do something, ಏನಾದರೂ ಮಾಡಿ, ಅರ್ನ್ ಮಾಡೋದಕ್ಕೆ ಟ್ರೈ ಮಾಡಿ. ಓಕೆ, ಆ್ಯಂಡ್ ಯಾವ್ಯಾವ ಕ್ಷೇತ್ರದಲ್ಲಿ ನೀವು ಮಾಡಬಹುದು, ನಿಮ್ಮಲ್ಲಿ ಏನು ಸ್ಕಿಲ್ ಇದೆ ಅದನ್ನು ಗುರುತಿಸಿ ಅದರ ಮೇಲೆ ನೀವು ನೆಕ್ಸ್ಟ್ ಸ್ಟೆಪ್ಪನ್ನು ತಗೋಬಹುದು. ಯಾ, ಇದಿಷ್ಟು ಕೂಡ ಇವತ್ತಿನ ವಿಡಿಯೋ ಆಗಿತ್ತು. ಇದು ಮೊದಲನೇ ವಿಡಿಯೋ. ಸೊ ನನಗೇನು ತಿಳಿಯತ್ತೆ, ಎಷ್ಟು ನನಗೆ ಗೊತ್ತು, ನಾನು ಅಷ್ಟನ್ನು ನಿಮ್ಮ ಮುಂದೆ ಹೇಳಿದ್ದೀನಿ. ಈ ರೀತಿ ಕ್ಯೂ ಎನ್ ಎ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಸೊ ಇನ್ನು ನೆಕ್ಸ್ಟ್ ಯಾವಾಗಾದರೂ ಕ್ಯೂ ಎನ್ ಎ ಮಾಡಿದರೆ ಆವಾಗ ಮತ್ತೆ ನಿಮ್ಮ ಪ್ರಶ್ನೆಗಳು ಏನಾದರೂ ಇದ್ದರೆ ಕೇಳಬಹುದು. ಅಪ್ಕಮಿಂಗ್ ಡೇಸಲ್ಲಿ ಮೋಟಿವೇಶನ್ ವಿಡಿಯೋಸ್ ಆಗಿರಬಹುದು ಆ್ಯಂಡ್ ನನ್ನ ಡೈಲಿ ರೂಟೀನ್, ಡೈಲಿ ಆ್ಯಕ್ಟಿವಿಟಿ ವಿಡಿಯೋಸ್ಗಳು ಸಿಗ್ತಾ ಹೋಗುತ್ತೆ ನಿಮಗೆ ಈ ಚಾನಲ್ ಮೇಲೆ. ಬಟ್ ಡೈಲಿ ವ್ಲಾಗ್ ಇರೋದಿಲ್ಲ, ವೀಕ್ಲಿ ಟೂ ತ್ರೀ ವಿಡಿಯೋಸ್ ನಿಮಗೆ ಸಿಗುತ್ತೆ, ಓಕೆನಾ? ಎಸ್, ಅದೇ ರೀತಿಯಾಗಿ ಮತ್ತೆ ಬೇರೆ ಬೇರೆ ವಿಡಿಯೋಸ್ಗಳನ್ನು ಕೂಡ ಈ ಒಂದು ಚಾನಲ್ ಮೇಲೆ ಮಾಡೋಣ ಅಂತ ಹೇಳಕ್ಕೆ ಒಂದು ವಿಡಿಯೋವನ್ನು ಇಲ್ಲಿ ನಾನು ಮುಗಿಸ್ತಾ ಇದ್ದೀನಿ. Thank you so much.